ಕಳೆದಿಹುದು ಕಾರಿರುಳು, ಕರಗಿಹುದು ಕಾರ್ಮುಗಿಲು, ಇಂದು ಹಿಂದು ಭಾಸ್ಕರನ ಉದಯ ಕಾಲ, ನಾಡ ಪರಿವರ್ತನೆಯ ಪರ್ವಕಾಲ, ನಾಡ ಪರಿವರ್ತನೆಯ ಪರ್ವಕಾಲ.
ಎಲ್ಲರಿಗೂ ನಮಸ್ಕಾರ. ಸುಕೃತಿ ಒಂದು ವಿಶೇಷ ಪ್ರಯೋಗ ಬೆಂಗಳೂರಲ್ಲಿ ನಡೆದಿದ್ದು, ಇವತ್ತು ಒಂದು ಜ್ಞಾನ ಪ್ರವಾಹದ ವಿಶಿಷ್ಟ ಒಂದು ರೂಪವನ್ನು ಪಡ್ಕೊಳ್ತಾ ಬರ್ತಾ ಇದೆ. ಪುಸ್ತಕಗಳು ಮನುಷ್ಯನ ಬದುಕಿನಲ್ಲಿ ಪ್ರೇರಣೆಯನ್ನು ಕೊಡ್ಬೋದು, ಜೀವನವನ್ನು ಬದಲಾಯಿಸಲೂಬಹುದು. ಆಲ್ಬರ್ಟ್ ಐನ್ಸ್ಟೈನ್ ಒಂದ್ಸರಿ ಹೇಳಿದರು, only thing you have to know absolutely is the location of library. ಅಂದರೆ ಪುಸ್ತಕಗಳ ಓದು, ಅಧ್ಯಯನ ಎಷ್ಟು ಮಹತ್ವ ಅನ್ನೋದು ಐನ್ಸ್ಟೈನ್ ಅವರಿಂದ ಹಿಡಿದು ನಮ್ಮ ಗ್ರಾಮೀಣ ಪ್ರದೇಶದ ಶಾಲೆಯ ಸಾಮಾನ್ಯ ಅಧ್ಯಾಪಕರವರೆಗೆ ಎಲ್ಲರಿಗೂ ಗೊತ್ತಿದ್ದು, ಅದನ್ನು ಜನಸಾಮಾನ್ಯರಿಗೆ ತಿಳಿಸುವಂಥ ಪ್ರಯತ್ನ ಈ ಜಗತ್ತಿನಲ್ಲಿ ಆಗ್ತಾನೆ ಬಂದಿದೆ. ಆದರೆ ಪುಸ್ತಕಗಳ ಸಂಖ್ಯೆ ಬೆಳೀತಾ ಬೆಳೀತಾ ಹೋದಂತೆ ಯಾವುದು ಒಳ್ಳೆಯ ಪುಸ್ತಕ, ಯಾವುದು ನಾನು ಓದಲೇಬೇಕಾದ ಪುಸ್ತಕ, ಯಾವುದನ್ನು ಆಯ್ಕೆ ಮಾಡಿಕೊಳ್ಬೇಕು, ಇದು ಕೂಡ ಒಂದು ರೀತಿಯ ಚಾಲೆಂಜ್, ಒಂದು ಸವಾಲಾಗಿಯೇ ಉಳಿದು ಬಿಡುವಂಥ ಒಂದು ಪರಿಸ್ಥಿತಿಯು ಬರಬಹುದು. ಬಹಳಷ್ಟು ಪುಸ್ತಕಗಳು, ತುಂಬ ಪುಸ್ತಕಗಳು ಮನೆಯಲ್ಲಿ ಇಟ್ಕೊಂಡಿರೋ ವಿದ್ವಾಂಸರಿಗೂ ಕೂಡ ಅವರಿಗೆ ಬೇಕಾದ ಪುಸ್ತಕ ಅನೇಕ ಬಾರಿ ಸಿಗದೇ ಹೋದಂಥ ಪ್ರಸಂಗಗಳು ಇದೆ. ಕೋಲ್ಕತ್ತಾದಲ್ಲಿದ್ದಂಥ ಬಹಳ ದೊಡ್ಡ ವಿದ್ವಾಂಸರು ಸುನೀತಿ ಕುಮಾರ್ ಚಟರ್ಜಿ ಅವ್ರ ಮನೆಯಲ್ಲಿದ್ದ ಗ್ರಂಥಾಲಯದಲ್ಲಿ ಪುಸ್ತಕವನ್ನು ಹುಡುಕಕ್ಕಾಗದೆ ಹತ್ತಿರದಲ್ಲೇ ಇದ್ದಂಥ ನ್ಯಾಷನಲ್ ಲೈಬ್ರರಿಗೆ ಹೋಗಿ ಪುಸ್ತಕ ತೆಗೆದುಕೊಂಡು ಓದ್ತಾಯಿದ್ರು. ಅಂದರೆ ಮನೆಯಲ್ಲಿದ್ದ ಪುಸ್ತಕಗಳ ಸಂಖ್ಯೆ ಎಷ್ಟಿತ್ತು ಅಂದರೆ ತಕ್ಷಣಕ್ಕೆ ಅವ್ರ ಕೈಗೆ ಸಿಗ್ತಾ ಇರಲಿಲ್ಲ. ಯಾವುದನ್ನು ಪ್ರಾಬ್ಲಮ್ ಆಫ್ ಅಬಂಡೆನ್ಸ್ ಅಂತಾರೆ, ಅದು ಕೂಡ ಒಂದು ಸವಾಲೇ. ಈ ರೀತಿಯಲ್ಲಿ ಪುಸ್ತಕಗಳು ಸಾಕಷ್ಟಿದ್ದರೂ ಓದಲೇಬೇಕಾದ ಪುಸ್ತಕಗಳು ಮತ್ತು ಸಾರಾಂಶ ರೂಪದಲ್ಲಿ ತಿಳ್ಕೊಳ್ಳುವಷ್ಟೇ ಸಮಯ ಇರುವಂಥ ಇವತ್ತಿನ ಜಂಜಡದ ಬದುಕಿನ ಒಂದು ಕಾಲದಲ್ಲಿ ಅದನ್ನು ತಿಳಿಯಾಗಿ ಸಾರಾಂಶ ರೂಪದಲ್ಲಿ ಅರ್ಥ ಆಗೋ ರೀತಿಯಲ್ಲಿ ಆ ಪುಸ್ತಕದ ವಿಶೇಷತೆಗಳನ್ನು ತಿಳಿಸ್ಕೊಳ್ಳೋ ರೀತಿಯಲ್ಲಿ ಮಾಡುವಂಥ ಪ್ರಯತ್ನ ಸುಕೃತಿ ಏನು ಮಾಡ್ತಾ ಬಂದಿದೆ, ಇದು ಬಹಳ ಶ್ಲಾಘನೀಯವಾದ್ದು. ಸಾವಿರಾರು ಪುಸ್ತಕಗಳನ್ನು ಓದಿದಂಥ ಅಂಬೇಡ್ಕರ್ ಅವರ ಜನ್ಮದಿನ ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಈ ಒಂದು ವಿಶಿಷ್ಟ ಪ್ರಯೋಗ ಪ್ರಾರಂಭ ಆಯಿತು. ನಿರಂತರವಾಗಿ ನಡೀತಾ ಬರ್ತಾ ನೂರಾರು ಪುಸ್ತಕಗಳನ್ನು ಓದುಗರಿಗೆ, ಯಾರು ಮುಂಚಿಂದನೂ ಪುಸ್ತಕಗಳ ಬಗ್ಗೆ ಆಸಕ್ತಿ ಇಟ್ಕೊಂಡಿದ್ದಂಥ ಓದುಗರಿದ್ದಾರೆ ಅವ್ರಿಗೆ ತಿಳಿಸಿಕೊಡೋದಲ್ಲದೆ, ಸಾಮಾನ್ಯರು ಹೆಚ್ಚು ಪುಸ್ತಕಗಳ ಗಮನ ಕೊಡದೇ ಇರುವಂಥವ್ರಿಗೂ ಇದ್ರ ಬಗ್ಗೆ ಆಸಕ್ತಿ ಬರುವಂತೆ ಮಾಡಿರೋದು ಸುಕೃತಿಯ ಒಂದು ವಿಶಿಷ್ಟ ಸಾಧನೆ. ಈಗ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಯಾವುದು ನೂರು ವರ್ಷಗಳಿಂದ ಈ ದೇಶದಲ್ಲಿ ಜನಜಾಗೃತಿ, ಸಾಮಾಜಿಕ ಸೇವೆ, ವ್ಯಕ್ತಿ ನಿರ್ಮಾಣ, ರಾಷ್ಟ್ರದ ಒಂದು ಪುನರುತ್ಥಾನದ ಕೆಲಸದಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ. ಅದರ ಹಿನ್ನೆಲೆಯಲ್ಲಿ ಸುಕೃತಿ ಪುಸ್ತಕ ಪರಿಚಯದ ಈ ಒಂದು ವಿಶಿಷ್ಟ ಪ್ರಯೋಗ ಹೊಸ ಹೆಜ್ಜೆಯನ್ನು ಇಡಬೇಕು ಅಂತ ಯೋಚನೆ ಮಾಡಿದೆ. ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಕೆಲಸ ವ್ಯಕ್ತಿ ನಿರ್ಮಾಣ ಮಾಡೋದು. ಈ ರೀತಿ ತಯಾರಾದಂಥ ವ್ಯಕ್ತಿ ಸಾಮಾಜಿಕ ಪರಿವರ್ತನೆ ಮಾಡ್ತಾ ದೇಶವನ್ನು ಮುಂದೆ ತೆಗೆದುಕೊಂಡು ಹೋಗಬೇಕು. ಸಮಾಜದಲ್ಲಿರ್ತಕ್ಕಂಥ ತಪ್ಪು ಒಪ್ಪುಗಳನ್ನು ನೋಡಿ ಸರಿಪಡಿಸಿ ಒಂದು ವಿಶಿಷ್ಟವಾದ ರೀತಿಯಲ್ಲಿ ನಮ್ಮ ಸಮಾಜವನ್ನು ಸದೃಢಗೊಳಿಸಿ, ಸಂಘಟಿತಗೊಳಿಸಿ ದೇಶದ ಪರಮ ವ್ಯವಸ್ಥಿತಿಯನ್ನು ಕಾಣಬೇಕು ಅನ್ನೋದು. ಸಾಮಾಜಿಕ ಪರಿವರ್ತನೆ ಅನ್ನೋದು ಬಹಳ ದೊಡ್ಡ ವಿಷಯ. ಅದರಲ್ಲಿ ಎರಡು ಮುಖಗಳಿದೆ. ಒಂದು ವಿಷಯವನ್ನು ತಿಳಿದುಕೊಳ್ಳೋದು, ಇನ್ನೊಂದು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡ ವಿಷಯವನ್ನು ಜಾರಿಗೆ ತರೋದು. ಅಂದರೆ ಮಾತುಕತೆ ವ್ಯವಹಾರದಿಂದ ಹಿಡಿದು ನಿತ್ಯದ ಆಚರಣೆಯಲ್ಲಿ ಸರಿಯಾದ ರೀತಿಯಲ್ಲಿ ಜನ, ಅಂದರೆ ಒಬ್ಬ ವ್ಯಕ್ತಿ, ಒಂದು ಕುಟುಂಬ, ಒಂದು ಸಮುದಾಯ, ಒಂದು ಹಳ್ಳಿ, ಒಂದು ನಗರ ಪ್ರದೇಶ, ಒಟ್ಟು ಸಮಾಜದಲ್ಲಿ ಈ ರೀತಿಯ ಆಚರಣೆಯ ಬದಲಾವಣೆ ಆದಾಗ ಸಾಮಾಜಿಕ ಪರಿವರ್ತನೆ ಆಗುತ್ತೆ. ಅದರಲ್ಲಿ ಸರಿಯಾದ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಪುಸ್ತಕವೂ ಒಂದು ಬಹಳ ಪ್ರಮುಖವಾದಂಥ ಸಾಧನ, ಉಪಕರಣ. ಹಾಗಾಗಿ ಸಾಮಾಜಿಕ ಜಾಗೃತಿಯ, ಸಾಮಾಜಿಕ ಪರಿವರ್ತನೆಯ ಒಂದು ವಿಶಿಷ್ಟ ತತ್ವವನ್ನು ಮನಸ್ಸಲ್ಲಿ ಇಟ್ಕೊಂಡು ಹೊರಟಿರುವಂಥ ರಾಷ್ಟ್ರೀಯ ಸ್ವಯಂಸೇವಕ ಸಂಘಕ್ಕೆ ಅದು ನೂರು ವರ್ಷ ಪೂರೈಸ್ತಾ ಇರಬೇಕಾದ್ರೆ ಈ ಪುಸ್ತಕಗಳ ಮೂಲಕ ಸಂಘದ ವಿಚಾರವನ್ನು, ಸಮಾಜ ಹೇಗಿರಬೇಕು ಅನ್ನೋದನ್ನು ತಿಳಿಸಿಕೊಡುವಂಥ ಪ್ರಯತ್ನ ಸುಕೃತಿ ಮಾಡುವುದು ಇದೊಂದು ವಿಶಿಷ್ಟವಾದ ಹೆಜ್ಜೆ ಆಗ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ಸಾಮಾಜಿಕ ಪರಿವರ್ತನೆಯ ಒಂದು ಸಂಘದ ದೊಡ್ಡ ಪ್ರಯತ್ನದಲ್ಲಿ ಸುಕೃತಿ ಅಂತ ಜ್ಞಾನ ಸಂವರ್ಧನೆ ಮಾಡುವ, ಜನಜಾಗೃತಿ ಮಾಡುವ ಒಂದು ಸರಣಿ ಪುಸ್ತಕಗಳ ಪರಿಚಯ ಒಂದು ಎಲ್ಲರೂ ಎದುರು ನೋಡಬೇಕಾದಂಥ ಒಂದು ಸಂಗತಿ ಅಂತ ಅನಿಸ್ತಾ ಇದೆ. ಹಾಗಾಗಿ ಸಂಘದ ಶತಾಬ್ದಿಯಲ್ಲಿ ಸಂಘದ ಕುರಿತಾದ ಸಂಘದ ಸಿದ್ಧಾಂತ, ಸಂಘದ ನಮ್ಮೆಲ್ಲ ಸರ್ಸಂಘ ಚಾಲಕರು ಈವರೆಗೆ ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಾ ಬಂದಿರುವಂಥ ವಿಚಾರಗಳು, ಸಂಘ ಸ್ಥಾಪನೆಯ ಹಿನ್ನೆಲೆ, ಅದರಲ್ಲಿ R S S three sixty degree ರೀತಿಯ ಇತ್ತೀಚೆಗೆ ಬಂದಿರುವ ಪುಸ್ತಕಗಳು, ಸಂಘದ ಸಾಧನೆ, ಇಪ್ಪತ್ತೊಂದನೇ ಶತಮಾನಕ್ಕೆ ಸಂಘದ ಸಂದೇಶ ಏನು, ಸಂಘದ ಸಂಘಟನೆಯ ಸ್ವರೂಪ ಹೇಗಿರುತ್ತೆ, ಈ ರೀತಿಯ ಮುಂದಿನ ದಿನಗಳ ಕಲ್ಪನೆಯನ್ನು ಕೊಡುವಂಥ ಪುಸ್ತಕಗಳು, ಈ ರೀತಿ ಹತ್ತು ಹಲವು ರೀತಿಯ ಪುಸ್ತಕಗಳ ಪರಿಚಯ ಇಂದಿನಿಂದ ಆರಂಭ ಆಗಿ ಸಂಘದ ಶತಾಬ್ದಿ ವರ್ಷದಲ್ಲಿ ನಮ್ಮೆಲ್ಲರ ಓದುಗರ ಕಣ್ಮುಂದೆ ಬರೋದಿದೆ. ಇದು ಒಂದು ರೀತಿಯ ವಿಶೇಷ ಯಜ್ಞ ಅಂತ ನನಗನ್ಸುತ್ತೆ. ಯಾಕೆಂದರೆ ಸರಿಯಾದ ಪುಸ್ತಕಗಳನ್ನ ಆಯ್ಕೆ ಮಾಡೋದು, ಅದನ್ನು ಓದಿರುವಂಥವರು ತಿಳಿಯಾದ ರೀತಿಯಲ್ಲಿ ಎಲ್ಲರಿಗೂ ಅರ್ಥ ಆಗುವಂತೆ ತಿಳಿಸಿಕೊಡೋದು, ಇದಕ್ಕೊಂದು ಪ್ರಯತ್ನ, ವಿಶಿಷ್ಟವಾದ ಪ್ರಯತ್ನ ಬೇಕು. ಸುಕೃತಿಯ ಕಾರ್ಯಕರ್ತರು ಆ ರೀತಿ ಪುಸ್ತಕಗಳನ್ನು ಆಯ್ಕೆ ಮಾಡೋದು, ಪರಿಚಯ ಮಾಡಿಕೊಡೋರನ್ನ ಗುರುತಿಸೋದು, ಅವರನ್ನು ಈ ಕೆಲಸಕ್ಕೆ ತೊಡಗಿಸೋದು, ಈ ಒಂದು ಕಂಕಣ ಹೊತ್ತು ಹೊರಟಿದ್ದಾರೆ. ಈ ಮುಂದಿನ ಒಂದು ವರ್ಷ ಪೂರ್ತಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಶತಾಬ್ದಿ ವರ್ಷದಲ್ಲಿ ಆ ಎಲ್ಲ ಪುಸ್ತಕಗಳು ನಮ್ಮೆಲ್ಲರ ಜ್ಞಾನ ಸಂವರ್ಧನೆಗೆ ಸಹಾಯಕವಾಗಲಿ ಮತ್ತು ನಮಗೆ ತಿಳಿದಿದ್ದನ್ನು ನಾಲ್ಕು ಜನರಿಗೆ ತಿಳಿಸಿಕೊಟ್ಟು ಸಮಾಜದ ತಳಮಟ್ಟದಲ್ಲಿ, ಗ್ರಾಸ್ ರೂಟಲ್ಲಿ ಇರತಕ್ಕಂಥ ಕೇವಲ ಸ್ವಯಂ ಸೇವಕರಲ್ಲ, ಸಮಾಜದ ಸಾಮಾನ್ಯ ಜನರಿಗೂ ಕೂಡ ಸಂಘದ ವಿಚಾರ, ನಮ್ಮ ಸಮಾಜದ ಸನಾತನ ಮೌಲ್ಯಗಳ ವಿಷಯ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಯುವಂತೆ ಆಗಲಿ. ಹಾಗಾಗಿ ಸುಕೃತಿಯ ಪ್ರಯತ್ನ ಒಂದು ವಿಶಿಷ್ಟ ರೀತಿಯಲ್ಲಿ ಮುಂದುವರಿಯಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.